ದಯವಿಟ್ಟು ಬರೀ ಕೈಲಿ ಮಾತ್ರ ಬರೋ ಸಾಧನೆ ಮಾಡಿಬಿಟ್ರಿ. ನಾವು ಬಂದ್ಬಿಟ್ಟಿದ್ದೀವಿ, ಸುಸ್ತಾಗಿಲ್ವ ಅಂತೀವಿ.
ಅಯ್ಯೋ ಸುಸ್ತಾಯ್ತಪ್ಪ, ಇನ್ನೇನ್ ಮಾಡೋದು? ಸುಸ್ತಾಯ್ತಪ್ಪ, ಏನ್ ಮಾಡೋದು, ಹೋಗ್ಲೇಬೇಕು.
ಇನ್ನೂ ಎಷ್ಟು ದೂರ
ಹನುಮಂತನ ದೇವಸ್ಥಾನ ನಾವು ಡೈಲಿ ನೋಡ್ತಾನೆ ಇರ್ತೀವಿ. ಅದು ಬರೀ ದೇವಸ್ಥಾನದಲ್ಲ, ಈ ಹೈವೇಗಳಲ್ಲಿ, ಈ ಮರದ ಕೆಳಗೆ ನಾವು ಆಂಜನೇಯನ ನೋಡ್ತಾನೆ ಬಂದಿದ್ದೀವಿ. ಹಾಗೆ ಆಂಜನೇಯ ಕೂಡ ಹಾಗೆ ಭಕ್ತರನ್ನ ಕಾಪಾಡ್ಕೊಂಡು ಬಂದಿದ್ದಾನೆ. ಹೀಗೆ ಆಂಜನೇಯನಿಗೆ ಹಲವಾರು ಹೆಸರುಗಳಿವೆ. ಅಂಜನಾ ಸುತ, ಆಂಜನೇಯ, ಹನುಮಂತ, ವಾಯುಪುತ್ರ, ಇನ್ನು ತುಂಬಾ ಹೆಸರುಗಳಿಂದ ನಾವು ಆಂಜನೇಯನ ಕರಿತೀವಿ. ಇಡೀ ನಮ್ಮ ಭಾರತದ ಫುಲ್ಲು ಭಕ್ತರಿದ್ದಾರೆ ಅಂತಾನೆ ಹೇಳ್ಬೋದು. ಹಾಗೆ ಅಷ್ಟು ಶ್ರದ್ಧೆ ಭಕ್ತಿಯಿಂದ ಕೂಡ ನಾವು ಆಂಜನೇಯನ ಆರಾಧಿಸ್ತೀವಿ. ಶನಿವಾರ ಬಂತು ಅಂದ್ರೆ ಸಾಕು, ನಾವು ನೋಡ್ಬೋದು ಆಂಜನೇಯನ ದೇವಸ್ಥಾನ ಎಲ್ಲ ಕಡೆ ತುಂಬಾ ರಶ್ ಆಗಿರುತ್ತೆ. ಹಾಗೆ ಅದೇ ತರಹದ ಒಂದು ದೇವಸ್ಥಾನ ನಾವು ನಮ್ಮ ಕರ್ನಾಟಕದಲ್ಲಿಯೇ ನೋಡ್ಬೋದು. ಮಹಿಮಾನ್ವಿತವಾದ ದೇವಾಲಯ ಎಲ್ಲಿದೆ, ಆ ದೇವಾಲಯಕ್ಕೆ ಹೋಗೋದು ಹೇಗೆ, ಆ ದೇವಾಲಯದ ಮಹಿಮೆ ಏನು, ಬನ್ನಿ ಆ ದೇವಾಲಯದ ವಿಶೇಷತೆ ಏನೇನು ಅಂತ ನಾವು ಈ ವಿಡಿಯೋ ಮೂಲಕ ನಾವು ಕ್ಲೀನಾಗಿ ತಿಳ್ಕೊಂಡು ಹೋಗೋಣ ಅಂತ ಹೇಳ್ತಾ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಆ ಮಹಾನ್ವಿತವಾದ ದೇವಸ್ಥಾನ ಯಾವುದು ಅಂತಂದ್ರೆ ಶ್ರೀ ಹದ್ದಿನಕಲ್ಲು ಹನುಮಂತರಾಯನ ದೇವಸ್ಥಾನ ಅಥವಾ ಹದ್ದಿನಕಲ್ಲು ಆಂಜನೇಯನ ದೇವಸ್ಥಾನ ಅಂತಾನೆ ಕರೀಬೋದು. ಈ ದೇವಸ್ಥಾನ ನಾವು ಬೆಂಗಳೂರು ಮಂಗಳೂರು ಹೈವೇಯಲ್ಲಿ ಯಡೂರನ್ನ ಸ್ವಲ್ಪ ದಾಟ್ಕೊಂಡು ಚೂರ್ ಮುಂದೆ ಬಂದ್ರೆ ನಮ್ಗಲ್ಲೊಂದು ಸುಂದರವಾದ ಬೆಟ್ಟ ಕಾಣುತ್ತೆ. ಆ ಬೆಟ್ಟ ತುದಿಯಲ್ಲಿ ಆಂಜನೇಯ ಸ್ವಾಮಿ ನೆಲೆಸಿದ್ದಾನೆ. ಆ ಬೆಟ್ಟನೇ ಹದ್ದಿನಕಲ್ಲು ಹನುಮಂತರಾಯನ ದೇವಸ್ಥಾನ. ಹಾಗೆ ಈ ದೇವಾಲಯ ತುಂಬಾ ವಿಶೇಷತೆಗಳನ್ನು ಒಳಗೊಂಡಿದೆ. ಅವುಗಳನ್ನ ಒಂದೊಂದಾಗಿ ತಿಳ್ಕೊಂಡು ಹೋಗೋಣ. ಈ ಸುಂದರವಾದ ದೇವಾಲಯ ಸ್ಥಳೀಯರಿಗೆ ತೀರ್ಥಯಾತ್ರಾ ಸ್ಥಳವಾಗಿದೆ ಅಂತಾನೆ ಹೇಳ್ಬೋದು. ಬರೀ ಸ್ಥಳೀಯರಿಗೆ ಅಂತಾನೆ ಹೇಳಕ್ಕಾಗಲ್ಲ, ದೂರದಲ್ಲಿರೋರು ಕೂಡ ಈ ದೇವಸ್ಥಾನಕ್ಕೆ ಬಂದು ಬಂದು ಹೋಗ್ತಿರ್ತಾರೆ. ಹಾಗೆ ನಾವು ಈ ದೇವಸ್ಥಾನಕ್ಕೆ ಎಂಟ್ರಿ ಆಗ್ಬೇಕಾದ್ರೆ ನಾವಿಲ್ಲೊಂದು ಚಿಕ್ಕದಾದ ಕೆರೆ ನೋಡ್ಬೋದು. ಹಾಗೆ ಸ್ವಾಮಿ ದರ್ಶನವನ್ನು ಪಡೆಯಲು ನಾವು ಒಂದು ಚೂರ್ ಮುಂದೆ ಹೋದ್ರೆ ನಮ್ಗಲ್ಲೊಂದು ಆರ್ಚ್ ಕಾಣುತ್ತೆ. ಆರ್ಚ್ ಇಂದ ನಮ್ಮ ಪಯಣ ಸ್ಟಾರ್ಟ್ ಆಗುತ್ತೆ, ಮೆಟ್ಲು ಹತ್ಕೊಂಡು ಹೋಗೋದು. ಅಲ್ಲಿಂದ ನಾವು ಮೆಟ್ಲು ಹತ್ಕೊಂಡು ಹೋಗ್ತಾ ಹೋಗ್ತಾ ಸ್ಟಾರ್ಟ್ ಮಾಡ್ದಂಗೆ ಸುಮಾರು ಸುದೀರ್ಘವಾದ ಟೈಮ್ ತಗೊಂತೀವಿ ಅಂತಾನೆ ಅನ್ಬೋದು. ಅಂದ್ರೆ ತುಂಬಾ ಲಾಂಗ್ ಟೈಮ್ ಅಂತಂದ್ರೆ ಒನ್ ಅವರ್ ಒಂದೂವರೆ ಅವರ್ ತಗೊಂತೀವಿ. ಅಭ್ಯಾಸ ಇದ್ರೆ ಬೇಗ ಹೋಗ್ಬೋದು, ಅಭ್ಯಾಸ ಇಲ್ಲ ಅಂತಂದ್ರೆ ಸ್ವಲ್ಪ ಲೇಟ್ ಆಗುತ್ತೆ.
ಗೊತ್ತಾಗ್ತೈತಲ್ಲ ನಾವೆಲ್ಲಿಂದ ಹತ್ತಿದ್ದು, ಇಲ್ಲಿಂದ ಬೆಟ್ಟ ಇನ್ನೂ ಒನ್ ಅವರ್ ಆಗಿಲ್ಲ. ಇಲ್ಲೋಡ್ ಪಾಪ ಎಷ್ಟು ಬಳಲೆ ಬೆಂಡಾಗಿ ನೀರಿಗೋಸ್ಕರ ನೋಡ್ತಾವನ ಮೇಲೆ.
ಆಯ್ತಲ್ಲ ಮಜೆ, ಅದೆಲ್ಲ ಹೊರಗೆ
ಆಗುತ್ತೆ ಆಗುತ್ತೆ, ಹತ್ಬೋದು. ಹತ್ತ
ಬಾತನ ಸ್ಟಾರ್ಟ್.
ರೆಡಿ.
ಮಚ್ಚ ಹಿಂಗೋಗಿ ಹಿಂಗೋಗಿ ಹಿಂಗೋಗಿ.
ಹೋಗ್ತಾನೆ ಇರಬೇಕು ಹೆಂಗೆಂಗೋ.
ಅದು ಸಖತ್ತಾಗೈತೆ.
ಅಲ್ವಾ?
ಇಲ್ಲೆಲ್ಲ ಕುಡಿಯೋಕೆ ನೀರಿಗೆ ಒಂದೊಂದು ಬೋರ್ ಕೊರ್ಸ್ಬಿಟ್ಟಿದ್ರೆ ಕುಡ್ಕೊಂಡು ಕುಡ್ಕೊಂಡು ಹತ್ಬೋದಾಯ್ತು.
ಹೋಗ್ಬೋದಿತ್ತು. ಇಲ್ಲ ಬರ್ಬೇಕಾದ್ರೆ ನೀವೇ ಒಂದು ವಾಟರ್ ಬಾಟ್ಲ್ ಎತ್ಕೊಂಬಂದ್ಬಿಟ್ರೆ ಒಳ್ಳೇದು.
ಹೌದು, ದಯವಿಟ್ಟು ಬರೀ ಕೈಲಿ ಮಾತ್ರ ಬರೋ ಸಾಧನೆ ಮಾಡಿಬಿಟ್ರಿ, ನಾವು ಬಂದ್ಬಿಟ್ಟಿದ್ದೀವಿ.
ಮಧ್ಯಾಹ್ನ ಟೈಮು ಅಷ್ಟೇ, ಯಾರು ಬರೋಕೆ ಹೋಗ್ಬೇಡಿ. ಬಂದ್ರೂ ಬಿಸಿಲಲ್ಲಿ ಹತ್ತೋದು ಕಷ್ಟ.
ಒಬ್ಬೊಬ್ಬ ಒಂದೊಂದು ಮೆಟ್ಲು ಹರಕೆ ಮಾಡ್ಕೊಂಡವ್ರಿಗೆ ಗುರು ನನ್ನ ಕೈಲಿ ಆಗಲ್ಲ ಗುರು.
ಮೆಟ್ಲು ಹತ್ತಬೇಕಾದ್ರೆ ಸಮಯದಲ್ಲಿ ನಾವು ಯಾವುದೇ ಕಾರಣಕ್ಕೂ ಚಪ್ಪಲಿ ಶೂಸ್ ಹಾಕೊಂಡು ಹತ್ತೋ ಹಾಗಿಲ್ಲ. ಎಲ್ಲ ಸೈಡಿಗಲ್ಲೇ ಬಿಟ್ಬಿಟ್ಟು ಆಂಜನೇಯ ಸ್ವಾಮಿ ನೆನೆಸ್ಕೊಂಡು ಬೆಟ್ಟ ಹತ್ಕೊಂಡು ಹೋಗ್ತಾ ಇರಬೇಕು. ಈ ದೇವಾಲಯದ ವಿಶೇಷ ಏನಪ್ಪಾ ಅಂತಂದ್ರೆ, ಇದು ರಾವಣನ ಮಗ ಇಂದ್ರಜಿತ್ ಸಣ್ಣದಾದ ಪ್ರತಿಮೆಯನ್ನು ಕೂಡ ನಾವು ಇಲ್ಲಿ ದೇವಸ್ಥಾನದ ಬಲಭಾಗದಲ್ಲಿ ನೋಡಬಹುದು. ಬೆಟ್ಟವನ್ನು ಏರಿ ಫುಲ್ ಮೇಲ್ ನಾವು ಟಾಪಿಗೆ ಹೋಗಿ ರೀಚ್ ಆಗ್ತೀವಿ ಅಂತ ತಕ್ಷಣ ನಾವು ಅಲ್ಲಿಂದ ಒಂದು ಸುಂದರವಾದ ಒಂದು ವ್ಯೂ ನೋಡ್ಬೋದು. ಮೇಲಿಂದ ಕೆಳಗೆ ನೋಡಿದ ತಕ್ಷಣ ಹೊಲ, ಕೆರೆ ಎಲ್ಲ ನಮಗೊಂದು ಬ್ಯೂಟಿಫುಲ್ ಆಗಿ ಕಾಣುತ್ತೆ. ಟ್ರೆಕ್ಕಿಂಗ್ ಮಾಡೋರ್ಗಂತೂ ಇದಂತೂ ಸಖತ್ತಾಗಿದೆ ಅಂತಾನೆ ಹೇಳಬಹುದು. ಹಾಗೆ ಈ ಅಪೂರ್ವವಾದ ಕಲ್ಲಿಗೆ ಈಗಲ್ ಸ್ಟೋನ್ ಅಂತ ಕರೀತಾರೆ. ಅಂದ್ರೆ ಕನ್ನಡದಲ್ಲಿ ಹೇಳ್ಬೇಕಂದ್ರೆ ಹದ್ದಿನ ಕಲ್ಲು ಅಂತಾನೆ ಕರೀತಾರೆ. ಆದ್ರಿಂದ ಈ ಬೆಟ್ಟಕ್ಕೆ ಹದ್ದಿನ ಕಲ್ಲು ಅಂತ ಹೆಸರು ಬಂದಿದೆ. ಇಲ್ಲಿಯ ಆಂಜನೇಯ ಬಂದು ನೆಲೆಸಿರೋದ್ರಿಂದ ಈ ಬೆಟ್ಟಕ್ಕೆ ಹದ್ದಿನ ಕಲ್ಲು ಹನುಮಂತರಾಯ ಅಂತ ಹೆಸರು ಬಂತು ಅಂತೇಳಿ ಇಲ್ಲಿನ ಊರು ಜನಗಳು ಹೇಳಿದ್ರು. ಹಾಗೆ ನಾವು ಮುಂದಕ್ಕೆ ಹೋಗ್ತಾ ಬೆಳಗ್ಗೆ ಸೂರ್ಯೋದಯ ಸಮಯ ಬೆಟ್ಟ ಹತ್ತುವುದು, ನಾವಿಲ್ಲಿ ಮಧ್ಯಾಹ್ನ ಬರೋದ್ಕಿಂತ ಅರ್ಲಿ ಮಾರ್ನಿಂಗ್ ಬರಬೇಕು, ಇಲ್ಲ ಈವ್ನಿಂಗ್ ಬರಬೇಕು. ಅರ್ಲಿ ಮಾರ್ನಿಂಗ್ ಬಂದರೆ ಏನಪ್ಪ ಅಂದರೆ ಸುಸ್ತಾಗಲ್ಲ. ಈ ದೇವಸ್ಥಾನ ಎಂಟ್ರಿ ಆಗ್ತಿದ್ದಂಗೆ ನಾವು ಮೇಲ್ಗಡೆ ಇಲ್ಲಿ ಸುಮಾರು ಮಂಗಗಳನ್ನ ನಾವಿಲ್ಲಿ ನೋಡ್ಬೋದು. ಅಲ್ಲಿ ಇಲ್ಲಿ ಕೋತಿಗಳೆಲ್ಲ ಇರ್ತವೆ, ಕೈಯಲ್ಲಿ ಇರೋದನ್ನೆಲ್ಲ ಕಿತ್ಕೊಂತವೆ, ಹೊಡೋಯ್ತವೆ, ಹಾರ ಬಾಳೆಹಣ್ಣು ಏನು ಬಿಡಲ್ಲ, ಎಲ್ಲಾನು ಕಿತ್ಕೊಂಡು ಹೋಗ್ತವೆ. ಹಾಗೆ ನಾವು ಹಿಂಗೆ ದೇವಸ್ಥಾನ ಒಳಗೆ ಎಂಟ್ರಿ ಆಗ್ತಿದ್ದಂಗೆ ಅಲ್ಲೊಂದು ಕಂಬ ಕಾಣುತ್ತೆ. ಕಂಬದಲ್ಲಿ ಸುಂದರವಾದ ನಾವು ಆಂಜನೇಯನ ಮೂರ್ತಿನ ನೋಡ್ಬೋದು. ಹಾಗೆ ಅದ್ರ ಕೆಳಗೇನೆ ನಾವು ರಾವಣನ ಮಗ ಇಂದ್ರಜಿತನಲ್ಲ, ಅವನ ವಿಗ್ರಹ ಕೂಡ ನಾವಿಲ್ಲಿ ನೋಡ್ತೀವಿ. ರಾಮನು ರಾವಣನ ಸಂಹಾರ ಮಾಡುತ್ತಾನೆ. ಆ ರಾವಣನ ಮಗನೇ ಈ ಇಂದ್ರಜಿತ್. ಇದು ರಾವಣನ ಮಗ ಇಂದ್ರಜಿತ್ಗೆ ಮೀಸಲಾಗಿರುವ ದೇವಾಲಯ ಅಂತಾನೆ ಆಗಿರಬಹುದು ಅಂತ ಹೇಳ್ತಾರೆ. ಹಾಗೆ ಇಲ್ಲಿ ಇರುವ ಆಂಜನೇಯ ಬರೋ ಭಕ್ತಾದಿಗಳ ಎಲ್ಲ ಕಷ್ಟಗಳನ್ನೆಲ್ಲ ನಿವಾರಿಸ್ಕೊಂಡು ಬರ್ತಾನೆ. ಹಾಗೆ ಈ ಬೆಟ್ಟದಲ್ಲಿ ದೆವ್ವ ಹಿಡಿಯೋದು, ಗಾಳಿ ಸೋಕಿರುತ್ತೆ ಅಂತ ಎಲ್ಲ ಕರ್ಕೊಂಡ್ ಬರ್ತಾರೆ. ಅದಕ್ಕೆಲ್ಲ ಇಲ್ಲಿ ಆರಾಮಾಗಿ ಎಲ್ಲದಕ್ಕೂ ಪರಿಹಾರ ಸಿಗುತ್ತೆ. ಹಾಗೆ ದೇವಸ್ಥಾನದ ಕೆಳಗಡೆ ದೇವರಿಗೆ ಹರಸ್ಕೊಂಡಿರೋರು ಈ ಕುರಿ ಕೋಳಿ ಎಲ್ಲ ಬಲಿ ಕೊಡ್ತಾರೆ, ಅಡಿಗೆ ಮಾಡ್ತಾರೆ.
ಅಂದರೆ ಇಲ್ಲಿಂದ ಏನು ಉಳಿಸ್ಕೊಂಡು ತಗೊಂಡೋಗಿಲ್ವಲ್ಲ?
ಏನು ತಗೊಂಡೋಗಿಲ್ಲ ಅಣ್ಣ, ಬಂದು ಮಾಡ್ಕೊಂಡು ಊಟ ಮಾಡ್ಕೊಂಡು ಹೋಗ್ಬೇಕಷ್ಟೆ.
ನಿಮ್ದೇನಿತ್ತಣ್ಣ ಇಲ್ಲಿ ಹರಕೆ? ಇಲ್ಲಿ ಹರಕೆ ಇದ್ದವ್ರ
ಮನೆ ದೇವ್ರದ್ದು.
ಏನಿಲ್ಲ ಅಣ್ಣ, ಮಾಮೂಲಿ ಬರ್ತೀವಿ.
ಮಾಮೂಲಿ.
ಬರ್ತೀವಿ ಬರ್ತೀವಿ.
ಬರ್ತೀವಿ ಅಣ್ಣ, ಭಗವಂತನ ಭಕ್ತಿ ಒಳ್ಳೇದು ಮಾಡ್ತಾನೆ ಭಗವಂತ, ಪವರ್ಫುಲ್ ದೇವರು ಅಣ್ಣ.
ಅಣ್ಣ, ನಿಮಗೆ ಮನೆ ದೇವರ ಏನು?
ಹಂಗೇನಿಲ್ಲ.
ಏನಿಲ್ಲ ಅಣ್ಣ, ಭಗವಂತ ಏನೋ ಒಂದು ಒಳ್ಳೇದು ಮನಸ್ಸು ನೆಮ್ಮದಿ ಆದಾಗ ಬರೋದು ಭಗವಂತನಿಗೆ.
ಮೊರೆ ಬಿದ್ದಿರ್ತಾರಲ್ಲ.
ಹ್ಞೂ.
ಇಲ್ಲಿ ನಾವು ತಲುಪಬೇಕು ಅಂತಂದರೆ ಇಲ್ಲಿ ನಮಗೆ ಸಾರಿಗೆ ಸಂಪರ್ಕ ತುಂಬಾ ಇದೆ. ಬಸ್ ಇದೆ, ಆಟೋ ಇದೆ, ನಾವು ನಮ್ಮ ಪ್ರೈವೇಟ್ ವೆಹಿಕಲಲ್ಲಿ ಕೂಡ ಬರ್ಬೋದು. ಇದು ಬೆಂಗಳೂರಿಂದ ನೂರು ಕಿಲೋಮೀಟ್ರ್ ಆಗುತ್ತೆ ನಮಗೆ ಅಲ್ಲಿಂದ ಬೆಂಗಳೂರಿಂದ ಇಲ್ಲಿಗೆ ಬರೋಕ್ಕೆ. ಹಾಗೆ ಯಡೂರು ಹತ್ರ ಬಂದು ಫ್ಲೈಓವರ್ ದಾಟ್ಕೊಂಡು ಒಂಚೂರು ಮುಂದೆ ಬಂದರೆ ಏಳು ಕಿಲೋಮೀಟ್ರ್ ದೂರದಲ್ಲಿ ನಮಗೊಂದು ಬೆಟ್ಟ ಕಾಣುತ್ತೆ. ಆ ಬೆಟ್ಟನೇ ಹದ್ದಿನಕಲ್ಲು ಹನುಮಂತರಾಯನ ಬೆಟ್ಟ ಅಂತಲೇ ಹೇಳ್ಬೋದು. ಈ ಬೆಟ್ಟ ಸಮುದ್ರ ಮಟ್ಟಕ್ಕಿಂತ ಏಳ್ನೂರ ಎಂಬತ್ತು ಮೀಟರ್ ಎತ್ತರದಲ್ಲಿದೆ ಅಂತಲೇ ಹೇಳ್ಬೋದು. ಸೊ ನಿಮಗೆ ಈ ವಿಷಯ ಇಷ್ಟ ಆಯಿತು, ಈ ವಿಡಿಯೋ ಇಷ್ಟ ಆಯಿತು ಅಂತಂದರೆ ಲೈಕ್ ಮಾಡಿ, ಇಷ್ಟ ಆಗಲಿ ಅಂದರೆ ಡಿಸ್ಲೈಕ್ ಮಾಡಿ, ಆದರೆ ಸಬ್ಸ್ಕ್ರೈಬ್ ಮಾಡೋಕೆ ಮಾತ್ರ ಮರಿಬೇಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನೆಕ್ಸ್ಟ್ ಇನ್ನೊಂದು ವಿಡಿಯೋದಲ್ಲಿ ನಾನು ನಿಮ್ಮನ್ನ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್.